ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಎಲ್ಲ ಶ್ರೀಕೃಷ್ಣ ಭಕ್ತರಿಗೆ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಕೆಲವರು ವಿಡಿಯೋನ ನೋಡಿದ್ದೀರಾ, ಆದರೂ ಕೂಡ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಿದ್ದೀರಾ. ಹಾಗಾಗಿ ಈಗ ವಿಡಿಯೋ ಮಾಡಿರೋ ಉದ್ದೇಶ ಅದು. ಯಾಕಂದರೆ ಶ್ರೀಕೃಷ್ಣನ ಪೂಜೆಯನ್ನೆಲ್ಲ ಮಾಡಿದ ಮೇಲೆ ಹೇಗೆ ಪಾರಣೆಯನ್ನು ಮಾಡ್ಕೊಳ್ಬೇಕು ಅಂತ ಬಹಳಷ್ಟು ಜನ ಕೇಳಿದ್ದೀರಾ. ಹಾಗೆ ಇಟ್ಟಂತಹ ನೈವೇದ್ಯಗಳನ್ನು ಏನು ಮಾಡಬೇಕು ಅಂತ ಕೂಡ, ಅಂದರೆ ಉಪವಾಸ ಇರ್ತೀವಿ, ಏನು ಮಾಡಬೇಕು ಅಂತ ಕೇಳಿದ್ದೀರಾ. ಹಾಗಾಗಿ ಹೇಗೆ ಶ್ರೀಕೃಷ್ಣನ ಒಂದು ಪೂಜೆಯ ವಿಸರ್ಜನೆಯನ್ನು ಮಾಡಬೇಕು ಮತ್ತು ಆ ಪ್ರಸಾದವನ್ನು ಏನು ಮಾಡಬೇಕು ಅನ್ನೋದ್ರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಈ ವಿಡಿಯೋನ ಯಾರು ಹೊಸದಾಗಿ ನೋಡ್ತಿದ್ದೀರಾ ಅವರಿಗೆ ವಿಡಿಯೋ ಕೊನೆಯಲ್ಲಿ ಪೂರ್ತಿಯಾಗಿ ಶ್ರೀಕೃಷ್ಣನ ಒಂದು ಆರಾಧನೆಯನ್ನು ಹೇಗೆ ಮಾಡಬೇಕು ಅನ್ನೋದ್ರ ಮಾಹಿತಿಯನ್ನು ಕೂಡ ನೀಡಿದ್ದೀನಿ. ಹಾಗಾಗಿ ಆ ವಿಡಿಯೋನ ನೋಡಿದ್ರೆ ಈ ವಿಡಿಯೋ ಅರ್ಥ ಆಗುತ್ತೆ. ಹಾಗಿದ್ರೆ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಇಟ್ಟಂತಹ ಪ್ರಸಾದವನ್ನು ಮೊದಲು ಏನು ಮಾಡಬೇಕು ಅಂತ ಕೇಳಿದ್ದೀರಾ, ಹಾಗಾಗಿ ಅವ್ರಿಗೆ ಉತ್ತರವನ್ನು ಕೊಡ್ತೀನಿ. ದೇವರಿಗೆ ಇಟ್ಟಂತಹ ಅಥವಾ ದೇವರಿಗೆ ಮೊದಲು ಪಂಚಾಮೃತ ಸ್ನಾನವನ್ನು ಮಾಡಿಸಿದಂತಹ ಪಂಚಾಮೃತವನ್ನು ನೀವು ತೀರ್ಥ ಪ್ರಸಾದವಾಗಿ ತೆಗೆದುಕೊಳ್ಬಹುದು. ಪಂಚಾಮೃತವನ್ನು ಬೇರೆಯವ್ರಿಗೂ ಕೂಡ ಕೊಡಬಹುದು. ಹಾಗೆ ನೈವೇದ್ಯಕ್ಕೆ ಇಟ್ಟಂತಹ ಬೆಣ್ಣೆ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ಅದೆಲ್ಲವನ್ನು ಕೂಡ ಪೂಜೆ ಮುಗಿದ ನಂತರ ಅರ್ಘ್ಯವನ್ನು ಕೊಟ್ಟ ನಂತರ ನೀವು ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ತೆಗೆದುಕೊಳ್ಬಹುದು. ಆದರೆ ಅಲ್ಲಿ ಇರುವಂಥ ಪದಾರ್ಥ ಹಾಲು ಅಥವಾ ಬಾಳೆಹಣ್ಣಾಗಿರ್ಬೋದು ಅಥವಾ ಪಂಚಾಮೃತ ಪ್ರಸಾದ ಆಗಿರ್ಬೋದು ಅಥವಾ ಅವಲಕ್ಕಿ ಪ್ರಸಾದ ಆಗಿದ್ದರೆ ಮಾತ್ರ ಯಾರು ಪೂರ್ತಿ ಒಂದು ಉಪವಾಸವನ್ನು ಮಾಡಿರ್ತೀರ ಅವರು ಪ್ರಸಾದವಾಗಿ ತೆಗೆದುಕೊಳ್ಳಿ. ಆದರೆ ಅಲ್ಲಿ ಪ್ರಸಾದಕ್ಕೆ ಇಟ್ಟಂತಹ ಪದಾರ್ಥಗಳು ಅಂದರೆ ಉಪ್ಪು ಹಾಕಿರುವಂತಹ ಪದಾರ್ಥಗಳನ್ನು ನೀವು ಬೆಳಗ್ಗೆ ಪಾರಣೆಯನ್ನು ಮಾಡೋವರೆಗೂ ತೆಗೆದುಕೊಳ್ಬೇಡಿ. ನೀವೇನಾದರೂ ಪೂಜೆ ಎಲ್ಲ ಮುಗಿದ ತಕ್ಷಣವೇ ನಾವು ಪಾರಣೆಯನ್ನು ಮಾಡ್ಕೋತೀವಿ ಅನ್ನೋರು ಮಾತ್ರ ನೀವು ತೆಗೆದುಕೊಳ್ಬಹುದು. ಹಾಗೆ ಪಾರಣೆಯನ್ನು ಹೇಗೆ ಮಾಡಬೇಕು, ಹಾಗಂದರೆ ಏನು ಅಂತ ಕೇಳಿದ್ದೀರ. ಅಂದರೆ ಈಗ ಏಕಾದಶಿಗಳಲ್ಲೂ ಕೂಡ ಬೆಳಗಿನ ಜಾವದಲ್ಲಿ ಅಥವಾ ಬೆಳಗ್ಗೆಯ ಸಮಯದಲ್ಲಿ ಪಾರಣೆ ಸಮಯ ಅಂತ ಇರುತ್ತೆ. ಅಂದರೆ ನಿಮ್ಮ ಉಪವಾಸವನ್ನು ದೇವರಿಗೆ ಅನ್ನ ಪ್ರಸಾದವನ್ನೆಲ್ಲ ನೈವೇದ್ಯವನ್ನು ಮಾಡಿ ಆ ಸಮಯಕ್ಕೆ ನೀವು ಕೂಡ ಉಪವಾಸವನ್ನು ಮುರಿಬೇಕು ಅಂತ ಹೇಳೋದಕ್ಕೆ ಪಾರಣೆ ಅಂತ ಹೇಳ್ತಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಪಾರಣೆ ಸಮಯ ಇದೆ. ಹಾಗಾಗಿ ನೀವು ಬೆಳಗ್ಗೆ ಐದು ಮೂವತ್ತರೊಳಗೆ ಅನ್ನ ಪ್ರಸಾದವನ್ನೆಲ್ಲ ಮಾಡಿಕೊಂಡು ಬೆಳಗ್ಗೆನೇ ಈಗ ಬೇಗ ಎದ್ದು ಸ್ನಾನವೆಲ್ಲ ಪುನಃ ಇವತ್ತೇನು ಪೂಜೆ ಮಾಡಿಟ್ಟಿರ್ತೀರ ಅದಕ್ಕೆ ಅಷ್ಟಕ್ಕೆ ಅಂದರೆ ದೀಪಗಳು ಉರಿಯೋ ರೀತಿಯಲ್ಲಿ ಬಿಟ್ಟು ಪೂಜೆಯನ್ನೆಲ್ಲ ಮಾಡಿ ಅರ್ಘ್ಯ ಎಲ್ಲ ಕೊಟ್ಟ ನಂತರ ಮಲ್ಕೊಂಡ್ಮೇಲೆ ಕೆಲವರು ಜಾಗರಣೆಯನ್ನು ಮಾಡ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾರೆ. ಯಾರಾಗಲ್ಲ ಅವರು ಮಲಗೋಕ್ಕೂ ಮುಂಚೆ ಈ ಮಂತ್ರವನ್ನು ಹೇಳ್ಕೊಂಡು ದೇವರಿಗೆ ಪೂಜೆಯನ್ನು ಸಮರ್ಪಣೆ ಮಾಡಿ ಮಲ್ಕೊಳ್ಳಿ. ಯಾವ ಮಂತ್ರ ಅಂದರೆ ಸರ್ವಾಯ ಸರ್ವಪತಯೇ ಸರ್ವೇಶ್ವರಾಯ ಸರ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಈ ಮಂತ್ರವನ್ನು ಮೂರು ಬಾರಿ ಹೇಳಿಕೊಂಡು ನೀವು ಮಲ್ಕೊಳ್ಬಹುದು. ಬೆಳಗ್ಗೆ ಎದ್ದು ಪಾರಣೆಯನ್ನು ಯಾರು ಬೆಳಗ್ಗೆ ಮಾಡ್ತೀರಾ ಅವರು ಕೂಡ ಈ ಮಂತ್ರವನ್ನೇ ಹೇಳ್ಕೊಳ್ಬಹುದು. ಜೊತೆಗೆ ಸಮರ್ಪಣಾ ಮಂತ್ರ ಇದೆ. ಬೆಳಗ್ಗೆ ಪುನಃ ಪೂಜೆಯೆಲ್ಲ ದೇವರಿಗೆ ನೀವು ಮಾಡಿ ಪ್ರಸಾದವನ್ನೆಲ್ಲ ಇಟ್ಟು ದೇವರಿಗೆ ನನ್ನ ಪೂಜೆಯ ಒಂದು ಜನ್ಮಾಷ್ಟಮಿ ಪೂಜೆಯನ್ನು ಅಂದರೆ ವಿಸರ್ಜನೆ ಹೇಗೆ ಅಂತ ಕೇಳೋರಿಗೆ ಇದು ಹೇಳ್ಕೊಡ್ತಾ ಇರೋದು. ನಿಮ್ಮ ಪೂಜೆಯನ್ನು ಯಥಾ ಪ್ರಕಾರವಾಗಿ ಬೆಳಗ್ಗೆ ಎಲ್ಲ ಪೂಜೆಯೆಲ್ಲ ಮಾಡಿಕೊಂಡು ದೇವರಿಗೆ ನೈವೇದ್ಯವನ್ನೆಲ್ಲ ತೋರಿಸಿದ ನಂತರ ಈ ಶ್ಲೋಕವನ್ನು ಹೇಳ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆ ತುಳಸಿಯನ್ನು ಹಿಡಿದುಕೊಂಡು ಧರ್ಮಾಯ ಧರ್ಮಪತೆಯೇ ಧರ್ಮೇಶ್ವರಾಯ ಧರ್ಮ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಹೇಳಿ ಇದನ್ನು ಕೂಡ ಅಷ್ಟೇ ಮೂರು ಬಾರಿ ನೀವು ಈ ಶ್ಲೋಕವನ್ನು ಹೇಳಿಕೊಂಡು ಶ್ರೀಕೃಷ್ಣನಿಗೆ ಪೂಜೆಯ ಎಲ್ಲ ನನ್ನ ಅಂದರೆ ಕೃಷ್ಣ ಜನ್ಮಾಷ್ಟಮಿಗೆ ಮಾಡಿದಂಥ ಎಲ್ಲ ಪೂಜೆಯನ್ನು ನಾನು ನಿನಗೆ ಸಮರ್ಪಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಈ ಶ್ಲೋಕವನ್ನು ಹೇಳಿದ ನಂತರ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಮೂರು ಬಾರಿ ಹೇಳಿ ಆ ಅಕ್ಷತೆ ಮತ್ತು ತುಳಸಿಯನ್ನು ದೇವರಿಗೆ ಸಮರ್ಪಣೆ ಮಾಡಿದ್ರೆ ಪೂರ್ತಿಯಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪೂರ್ತಿ ಒಂದು ಪೂಜೆಯ ವಿಧಾನ ಆಗಿರ್ಬೋದು ಅಥವಾ ವಿಸರ್ಜನೆಗೆ ಏನು ಪೂಜೆಯನ್ನು ಮಾಡ್ಕೋತೀರಾ ಅದೆಲ್ಲವೂ ಕೂಡ ಮುಕ್ತಾಯ ಆಗುತ್ತೆ. ಬೆಳಗ್ಗೆಯಿಂದ ನೀವು ಅಂದರೆ ನಾಳೆ ಬೆಳಗ್ಗೆಯಿಂದ ನೀವು ಪಾರಣೆ ಮಾಡಿದ್ಮೇಲೆ ಅನ್ನವನ್ನು ಊಟವನ್ನು ಮಾಡ್ಕೊಳ್ಬಹುದು. ಇದಿಷ್ಟು ಕೂಡ ಪಾರಣೆ ಹೇಗೆ ಮಾಡ್ಕೊಳ್ಬೇಕು ಅಂದರೆ ಪಾರಣೆ ಅಂದರೆ ಏನು, ಹೇಗೆ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು ಅಂತ ಕೇಳಿದವ್ರಿಗೆ ಇದು ಉತ್ತರ ಆಗಿತ್ತು. ಹಾಗಾಗಿ ಈ ಎರಡು ಮಂತ್ರಗಳನ್ನು ಹೇಳಿಕೊಂಡು ನೀವು ಪಾರಣೆಯನ್ನು ಮಾಡ್ಕೊಳ್ಬಹುದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.